ಎಲ್ಲರಿಗೂ ನಮಸ್ಕಾರ. Welcome to Jnanashree Navodaya Sainik ತರಬೇತಿ ಕೇಂದ್ರ, ಉತ್ತರ ಕನ್ನಡ, ಮುಂಡಗೋಡ್. ಇವತ್ತಿನ ತರಗತಿಯಲ್ಲಿ ನಾವು ಸೈನಿಕ ಶಾಲೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡೋಣ. ಸೈನಿಕ ಶಾಲೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಕನ್ನಡ ವಿಭಾಗದಿಂದ 25 ಪ್ರಶ್ನೆಗಳು ಬರುವಂಥದ್ದು. ಇಲ್ಲಿ ನಾವು ವಿಭಾಗ ಎ ಭಾಷೆ ಕನ್ನಡ, ಕೆಳಗಿನ ಪದಗಳನ್ನು ಸರಿಯಾಗಿ ಹೊಂದಿಸಿ ಸಾರ್ಥಕ ವಾಕ್ಯ ಮಾಡಿರಿ. ಈ ವಾಕ್ಯಗಳನ್ನು ಜೋಡಿಸುವಾಗ ಕರ್ತೃಪದ, ಕರ್ಮಪದ ಮತ್ತು ಕ್ರಿಯಾಪದವನ್ನು ಗಮನಿಸುವಂಥದ್ದು. ಇಲ್ಲಿ ಅವಳು ಯುವತಿ ಮನಮೋಹಿಸುವ ಆಗಿದ್ದಳು, ಈ ವಾಕ್ಯ ಅನ್ನುವಂಥದ್ದು ಪರಿಪೂರ್ಣವಾದಂತಹ ಒಂದು ಅರ್ಥವನ್ನು ಕೊಡುವುದಿಲ್ಲ. ಹಾಗಾಗಿ ನಾವು ಗಮನಿಸುವಂಥದ್ದು ಅವಳು ಯುವತಿ ಮನಮೋಹಿಸುವ ಆಗಿದ್ದಳು, PQRS. ಇಲ್ಲಿ ಏನಾಗತ್ತೆ ಅಂತಂದರೆ ಅವಳು ಮನಮೋಹಿಸುವ ಯುವತಿ ಆಗಿದ್ದಳು, ಅವಳು ಮನಮೋಹಿಸುವ ಯುವತಿ ಆಗಿದ್ದಳು, ಅವಳು ಮನಮೋಹಿಸುವ ಯುವತಿ ಆಗಿದ್ದಳು. PRQS ಅನ್ನುವಂಥದ್ದು ಇಲ್ಲಿ ಸರಿಯಾದ ಉತ್ತರವಾಗಿರುವಂಥದ್ದು. ಅವಳು ಮನಮೋಹಿಸುವ ಯುವತಿ ಆಗಿದ್ದಳು ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಒಂದು ಕ್ವಶನ್ ಅದೇ ರೀತಿ ಇರುವಂಥದ್ದು. ಇಂಪೆನಿಸುತ್ತದೆ ಕಲರವ ಕಿವಿಗೆ ಪಕ್ಷಿಗಳ. ಇಲ್ಲಿ ಏನಾಗಿರುತ್ತೆ ಅಂತಂದರೆ ಫಸ್ಟ್ ಒನ್ ಪಕ್ಷಿಗಳ, ಫಸ್ಟ್ ಒನ್ ಯಾವುದಾಗಿರುತ್ತೆ? ಪಕ್ಷಿಗಳ ಕಲರವ ಕಿವಿಗೆ ಇಂಪೆನಿಸುತ್ತದೆ. ಸರಿಯಾದಂತಹ ಒಂದು ಅರ್ಥವನ್ನು ಕೊಡುವಂಥದ್ದು ಪಕ್ಷಿಗಳ ಕಲರವ ಕಿವಿಗೆ ಇಂಪೆನಿಸುತ್ತದೆ ಅನ್ನುವಂಥದ್ದು ಸರಿಯಾದ ಒಂದು ಅರ್ಥವನ್ನು ಕೊಡುವಂತಹ ವಾಕ್ಯವಾಗಿರುವಂಥದ್ದು. ಈ ಪ್ರಶ್ನೆಗಳನ್ನು ನಾವು ಬಿಡಿಸುವಾಗ ಏನು ಮಾಡಬೇಕು ಅಂತಂದರೆ ಸರಿಯಾಗಿ ಅವನ್ನ ಓದ್ಕೋಬೇಕು. ಹೆಚ್ಚಾನೆಚ್ಚು ಕರ್ತೃಪದ ಮೊದಲನೇದಾಗಿ ಬರುವಂಥದ್ದು, ಕ್ರಿಯಾಪದ ವಾಕ್ಯದ ಕೊನೆಯಲ್ಲಿ ಬರುವಂಥದ್ದು, ಕ್ರಿಯಾಪದ ವಾಕ್ಯದ ಕೊನೆಯಲ್ಲಿ ಬರುವಂಥದ್ದು, ಕರ್ತೃಪದ ವಾಕ್ಯದ ಮೊದಲನೆಯದಾಗಿ ಬರುವಂಥದ್ದು. ಇಲ್ಲಿ ಏನು ಅಂತಂದರೆ ವಾಕ್ಯ ಅರ್ಥವನ್ನು ಸಹ ಕೊಡುವಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ವಾಕ್ಯ ಅದನ್ನು ಪರಿಪೂರ್ಣವಾಗಿ ಮಾಡಿದಾಗ ಅದು ಅರ್ಥವನ್ನು ಸಹ ಕೊಡುವಂಥದ್ದಾಗಿರ್ಬೇಕು. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸೋದಾದರೆ, ನಾನು ನಿನ್ನೆ ಗೋಲ್ಗುಮ್ಮಟವನ್ನು ನೋಡಲು ಡ್ಯಾಶ್ ಅನ್ನುವಂಥದ್ದು. ನಾನು ನಿನ್ನೆ ಗೋಲ್ಗುಮ್ಮಟವನ್ನು ನೋಡಲು ಡ್ಯಾಶ್, ಇದು ಕಾಲಗಳ ಮೇಲೆ ಇರುವಂತಹ ಪ್ರಶ್ನೆಯಾಗಿರುವಂಥದ್ದು, ಕಾಲಗಳ ಮೇಲೆ ಇರುವಂತಹ ಪ್ರಶ್ನೆಯಾಗಿರುವಂಥದ್ದು. ಇಲ್ಲಿ ಹೋದೆನು, ಹೋಗಿದ್ದೆನು, ಹೋಗುವೆನು, ಹೋಗುತ್ತೇನೆ ಅನ್ನುವಂತಹ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿರುವಂಥದ್ದು. ನಾನು ನಿನ್ನೆ ಗೋಲಗುಮ್ಮಟವನ್ನು ನೋಡಲು ಹೋದೆನು, ಹೋಗಿದ್ದೆನು, ಹೋಗುವೆನು, ಹೋಗುತ್ತೇನೆ. ಈ ನಾಲ್ಕು ಆಯ್ಕೆಗಳನ್ನು ಗಮನಿಸಿದಾಗ ಅದು ಯಾವ ಕಾಲದಲ್ಲಿದೆ ಅನ್ನುವಂಥದ್ದು ಸಹ ನಮ್ಗೆ ತಿಳಿದು ಬರುವಂಥದ್ದು. ಇಲ್ಲಿ ನಾನು ನಿನ್ನೆ ಅಂತ ಹೇಳಿದ್ದಾರೆ ಅವರು. ಯಾವಾಗ ಗೋಲ್ಗುಮ್ಮಟಕ್ಕೆ ಹೋಗಿದ್ದು ಯಾವಾಗ ಅಂತಂದರೆ ನಿನ್ನೆ. ಹಾಗಾಗಿ ಇದು ಯಾವ ಕಾಲದಲ್ಲಿದೆ ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗಿರುವಂಥದ್ದು. ನಿನ್ನೆ ನಿನ್ನೆ ಅನ್ನುವಂಥದ್ದನ್ನು ಸೂಚಿಸುವಂಥದ್ದು ಯಾವುದು? ಭೂತಕಾಲ. ಭೂತಕಾಲ ಆಗಿರೋದ್ರಿಂದ ಹೋಗಿದ್ದೇನು ಅನ್ನುವಂಥದ್ದು ಸರಿಯಾದ ಉತ್ತರವಾಗಿರುವಂಥದ್ದೇ. ಹೋಗಿದ್ದೇನು ಅನ್ನುವಂಥದ್ದು ಸರಿಯಾದ ಉತ್ತರ. ನಾನು ನಿನ್ನೆ ಗೋಲ್ಗುಮ್ಮಟವನ್ನು ನೋಡಲು ಹೋಗಿದ್ದೆನು, ಇದು ಭೂತಕಾಲದಲ್ಲಿ ಇರುವಂಥದ್ದು, means past tense. Next ಒಂದು ಕ್ವಶನ್ ನೋಡೋದಾದರೆ, ಅವಳು ಮುಂದಿನ ವರ್ಷ ಮದುವೆ ಡ್ಯಾಶ್. ಇದು ಸಮೇತ ಕಾಲಗಳ ಮೇಲೆ ಇರುವಂತಹ ಒಂದು ಪ್ರಶ್ನೆಯಾಗಿರುವಂಥದ್ದು. ಅವಳು ಮುಂದಿನ ವರ್ಷ ಮದುವೆ ಡ್ಯಾಶ್. ಮುಂದಿನ ವರ್ಷ, it means future tense. ಮುಂದಿನ ವರ್ಷ. ಆಗುತ್ತಾಳೆ, ಆದಳು, ಆಗುವಳು, ಯಾವುದೂ ಅಲ್ಲ. ಇಲ್ಲಿ ಗಮನಿಸ್ರಿ, ಇಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಹೇಳಿ. ಹೌದು, ಇಲ್ಲಿ ಆಪ್ಷನ್ 3 ಸರಿಯಾಗಿರುವಂಥದ್ದು, ಆಗುವಳು ಅನ್ನುವಂಥದ್ದು ಸರಿಯಾದಂತಹ ಉತ್ತರವಾಗಿರುತ್ತದೆ. ಅವಳು ಮುಂದಿನ ವರ್ಷ ಮದುವೆ ಆಗುವಳು. ಮುಂದಿನ ವರ್ಷ ಫ್ಯೂಚರ್, ಮುಂದಿನ ವರ್ಷ ಮದುವೆ ಆಗುವಳು, ಭವಿಷ್ಯತ್ ಕಾಲ. ಇನ್ನು ಮುಂದಿನ ಪ್ರಶ್ನೆಯನ್ನು ಗಮನಿಸೋದಾದರೆ ಇಲ್ಲಿ ಗಾದೆ ಮಾತನ್ನು ಕೊಟ್ಟಿರುವಂಥದ್ದು. ಗಾದೆ ಮಾತುಗಳ ಮೇಲೆ ಜಾಸ್ತಿ ಕ್ವಶನ್ಸ್ಗಳು ಬರ್ತಿರ್ತಾವೆ. ನೀವೇನು ಮಾಡಬೇಕು ಅಂತಂದರೆ ಗಾದೆ ಮಾತುಗಳನ್ನು ಸಮೇತ ಪ್ರಾಕ್ಟೀಸ್ ಮಾಡುವಂಥದ್ದು. ನಾಲಿಗೆ ಒಳ್ಳೆಯದಾದರೆ ಡ್ಯಾಶ್, ಜಗತ್ತೆಲ್ಲ ಒಳ್ಳೆಯದು, ಪ್ರಪಂಚವೆಲ್ಲ ಒಳ್ಳೆಯದು, ಮನೆಯೆಲ್ಲ ಒಳ್ಳೆಯದು, ನಾಡೆಲ್ಲ ಒಳ್ಳೆಯದು. ಸರಿಯಾದ ಉತ್ತರ ನಾಡೆಲ್ಲ ಒಳ್ಳೆಯದು. ನಮ್ಮ ನಾಲಿಗೆ ಶುದ್ಧವಾಗಿದ್ದರೆ ಅಥವಾ ನಮ್ಮ ಮಾತು ಶುದ್ಧವಾಗಿದ್ದರೆ ನಮಗೆ ನಮ್ಮ ಸುತ್ತಮುತ್ತಲಿನ ಪರಿಸರ, ಸುತ್ತಮುತ್ತಲಿನಿರುವಂಥ ನಮ್ಮ ಜಾಗವು ಎಲ್ಲ ಸಮೇತ ಏನು ಒಳ್ಳೆಯದಾಗೇ ಕಾಣಿಸುತ್ತೆ ಅನ್ನುವಂಥದ್ದು. ನಮ್ಮ ನಾಡೆಲ್ಲ ನಮಗೆ ಒಳ್ಳೆಯದಾಗೇ ಕಾಣಿಸುತ್ತೆ ಅನ್ನುವಂಥದ್ದು. ಹಾಗಾಗಿ ನಾವು ಮಾತನಾಡುವ ಭಾಷೆ ನಮ್ಮ ನಾಲಿಗೆ ಶುದ್ಧವಾಗಿರಬೇಕು ಅನ್ನುವಂತಹ ಒಂದು ಅರ್ಥವನ್ನು ಕೊಡುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ, ಕುದುರೆ ಕಟ್ಟುವ ಸ್ಥಳ. ಆಪ್ಷನ್ ಎ ಕೊಟ್ಟಿಗೆ, ಲಾಯ, ಹಯದ ಮನೆ, ಕುದುರೆ ತಾಣ. ಇಲ್ಲಿ ಗಮನಿಸೋದಾದರೆ ಕುದುರೆ ಕಟ್ಟುವ ಸ್ಥಳ, ಅದನ್ನು ಅಶ್ವಶಾಲೆ ಅಂತ ಹೇಳಿನೂ ಕರೀತಾರೆ. ಸೆಕೆಂಡ್ ಒನ್ ಲಾಯ ಅನ್ನುವಂಥದ್ದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟು ಫ ಫ ಬ ಭ ಮ ಅಕ್ಷರಗಳು ಹುಟ್ಟುವ ಸ್ಥಾನ. ಫ ಫ ಬ ಭ ಮ ಅಕ್ಷರಗಳು ಹುಟ್ಟುವ ಸ್ಥಾನ ಕಂಠ್ಯ, ತಾಲವ್ಯ, ದಂತ್ಯ, ಓಷ್ಟ್ಯ ಅನ್ನುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಓಷ್ಟ್ಯ. ಓಷ್ಟ್ಯ ಅಂತಂದರೆ ತುಟಿಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳನ್ನು ಓಷ್ಟ್ಯ ಅಂತ ಹೇಳಿ ಕರೀತಾರೆ.
ಇದನ್ನು ಉಚ್ಚರಿಸಿದಾಗ ಗೊತ್ತಾಗುತ್ತೆ ನೋಡಿ. ಫ ಫ ಭ ಭ ಮ ಅಂದರೆ ತುಟಿಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು, ಅಕ್ಷರಗಳ ಉತ್ಪತ್ತಿ ಸ್ಥಾನ ಅಂತ ಹೇಳಿ ಇವಕ್ಕೆ ಕರೆಯುವಂಥದ್ದು. ಫ ಫ ಬ ಭ ಮ ಅನ್ನುವಂಥದ್ದು ಓಷ್ಟ್ಯ, ತುಟಿಗಳ ಸಹಾಯದಿಂದ ಉಚ್ಚರಿಸುವಂತಹ ಅಕ್ಷರಗಳು. ಇನ್ನು ನೆಕ್ಸ್ಟ್ ಕ್ವಶನ್, ನಾನು ನಾವು ಇವು ಯಾವುದಕ್ಕೆ ಉದಾಹರಣೆಯಾಗಿವೆ? ನಾನು ನಾವು ಅನ್ನುವಂಥದ್ದು ಯಾವುದಕ್ಕೆ ಉದಾಹರಣೆ? ನಾಮ ಪ್ರಕೃತಿ, ಪ್ರಥಮ ಪುರುಷ, ಮಧ್ಯಮ ಪುರುಷ ಹಾಗೂ ಉತ್ತಮ ಪುರುಷ ಅನ್ನುವಂಥದ್ದು. ಸರ್ವನಾಮಗಳ ಮೇಲೆ ಪ್ರಶ್ನೆಗಳು ಬಂದೇ ಬರುವಂಥದ್ದು. ಸರ್ವನಾಮ ಅಂತಂದರೆ ನಾಮಪದಗಳ ಸ್ಥಾನದಲ್ಲಿ ಬರುವಂತಹ ಅಕ್ಷರಗಳನ್ನು ಸರ್ವನಾಮಗಳು ಅಂಥೇಳಿ ಕರೆಯುವಂಥದ್ದು. ಇನ್ನು ನಾನು ನಾವು ಇವು ಉತ್ತಮ ಪುರುಷಕ್ಕೆ ಉದಾಹರಣೆ. ಉತ್ತಮ ಪುರುಷಕ್ಕೆ ನಾನು ನಾವು ಅನ್ನುವಂಥದ್ದು ಉದಾಹರಣೆಯಾಗಿರುತ್ತದೆ. ಸರ್ವನಾಮಗಳಲ್ಲಿ ಮೇನ್ಲಿ ಪುರುಷಾರ್ಥಕ ಸರ್ವನಾಮ ಅನ್ನುವಂಥದ್ದು, ಅದರಲ್ಲಿ ಉತ್ತಮ ಪುರುಷ ಅನ್ನುವಂಥದ್ದು, ನಾನು ಮತ್ತು ನಾವು ಅನ್ನುವಂಥದ್ದು ಉತ್ತಮ ಪುರುಷಕ್ಕೆ ಉದಾಹರಣೆಯಾಗಿದೆ. ಇನ್ನು ನಂತರದ ಪ್ರಶ್ನೆ ಸಂಧಿಗಳ ಮೇಲೆ ಇರುವಂಥದ್ದು. ಮನೆಗೆಲಸ ಇದು ಈ ಸಂಧಿಗೆ ಉದಾಹರಣೆ. ನಾವು ಪದವನ್ನು ಸರಿಯಾಗಿ ಬಿಡಿಸಿದಾಗ ಮಾತ್ರ ನಮಗೆ ಸಂಧಿಗಳು ಅರ್ಥ ಆಗುವಂಥದ್ದು. ಇಲ್ಲಿ ಮನೆಗೆಲಸ, ಮನೆಗೆಲಸ ಈ ಪದವನ್ನು ಬಿಡಿಸಿದಾಗ ಏನಾಗುತ್ತೆ ಅಂತಂದರೆ ಮನೆ ಅದಿ ಕೆಲಸ, ಮನೆ ಅದಿ ಕೆಲಸ. ಇಲ್ಲಿ ಬಿಡಿಸಿದಾಗ ಮೊದಲನೇ ಪದ ಏನಾಗಿರುತ್ತೆ ಅಂತಂದರೆ ಪೂರ್ವ ಪದ ಆಗಿರುತ್ತೆ. ಪದವನ್ನು ಬಿಡಿಸಿದಾಗ ಮೊದಲನೇ ಪದ ಯಾವಾಗಲೂ ಪೂರ್ವ ಪದ ಆಗಿರುತ್ತೆ. ಇನ್ನು ನಂತರದ ಪದ ಉತ್ತರ ಪದ. ನಂತರದ ಪದ ಏನಾಗಿರುತ್ತೆ ಅಂತಂದರೆ ಉತ್ತರದ ಪದ ಆಗಿರುವಂಥದ್ದು. ಮನೆ ಕೆಲಸ, ಮನೆ ನೇ ಎನ್ನುವನಲ್ಲಿ ಯಾವ ಸ್ವರ ಬಂದಿದೆ ಅಂತಂದರೆ ಎ ಅನ್ನುವಂತಹ ಸ್ವರ ಬಂದಿರುವಂಥದ್ದು. ಮನೆ, ಮನೆ ಅನ್ನುವಂಥಲ್ಲಿ ಎ ಅನ್ನುವಂಥ ಸ್ವರ. ಇಲ್ಲಿ ಕೆಲಸ, ಕೆಲಸ, ಹೌದಾ? ಇಲ್ಲಿ ಎ ಅನ್ನುವಂಥ ಸ್ವರ, ಇಲ್ಲಿ ಕೆ ಅನ್ನುವಂಥ ಒಂದು ವ್ಯಂಜನ ಬಂದಿರುವಂಥದ್ದು. ನಾವು ಮನೆಗೆಲಸ ಸೇರಿಸಿ ಹೇಳುವಾಗ ಗ ಅನ್ನುವಂಥ ಅಕ್ಷರ ಆಗಮವಾಗಿದೆ. ಗ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದಿರುವಂಥದ್ದು. ಯಾವುದಕ್ಕೆ ಆದೇಶವಾಗಿ ಬಂದಿದೆ ಅಂತಂದರೆ ಈ ಕ ಅನ್ನುವಂತಹ ವ್ಯಂಜನಕ್ಕೆ ಗ ಅನ್ನುವಂತಹ ವ್ಯಂಜನ ಆದೇಶವಾಗಿ ಬಂದಿರುವಂಥದ್ದು. ಹಾಗಾಗಿ ಮನೆ ಅದಿ ಕೆಲಸ ಈ ಪದವನ್ನು ಸೇರಿಸಿ ಹೇಳುವಾಗ ನಾವು ಮನೆಗೆಲಸ ಅಂತ ಹೇಳಿ ಹೇಳುವಂಥದ್ದು. ಅಂದರೆ ಖ ಥ ಪಗಳಿಗೆ ಗ ಜ ಕ ತ ಪಗಳಿಗೆ, ಸಾರಿ, ಕ ತ ಪಗಳಿಗೆ ಗ ದ ಬ.
ಗ ದ ಬಗಳು. ಖ ವ್ಯಂಜನಕ್ಕೆ ಗ ಹಾಗೂ ತ ವ್ಯಂಜನಕ್ಕೆ ದ ಮತ್ತು ಪ ವ್ಯಂಜನಕ್ಕೆ ಬ ಅಕ್ಷರಗಳು ಆದೇಶವಾಗಿ, ಅಂದರೆ ಕತಪಗಳಿಗೆ ಗದಬಗಳು ಆದೇಶವಾಗಿ ಬಂದರೆ ಅದನ್ನು ಆದೇಶ ಸಂಧಿ ಅಂತ ಹೇಳಿ ಕರೆಯುವಂಥದ್ದು. ಮನೆಗೆಲಸ, ಮನೆ ಅದಿ ಕೆಲಸ, ಮನೆಗೆಲಸ, ಇದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಮನೆಗೆಲಸ ಅನ್ನುವಂಥದ್ದು ಆದೇಶ ಸಂಧಿಗೆ ಉದಾಹರಣೆಯಾಗಿರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋದಾದರೆ, ಮದ ಅನ್ನುವಂಥದ್ದು ಅಹಂಕಾರ ಅನ್ನುವಂಥ ಅರ್ಥವನ್ನು ಕೊಟ್ಟರೆ, ಮುದ ಅನ್ನುವಂಥದ್ದು ಯಾವ ಅರ್ಥವನ್ನು ಕೊಡುವುದು ಅನ್ನುವಂಥದ್ದನ್ನು ನಾವು ಇಲ್ಲಿ ಗಮನಿಸುವಂಥದ್ದು. ಸಮಾನಾರ್ಥಕ ಪದಗಳ ಬಗ್ಗೆ ಪ್ರಶ್ನೆ ಬಂದಿರುವಂಥದ್ದು. ಹಾಗಾಗಿ ನಾವು ಸಮಾನಾರ್ಥಕ ಪದಗಳನ್ನು ಸಹ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡುವಂಥದ್ದು. ಮದ ಅನ್ನುವಂಥದ್ದು ಅಹಂಕಾರ, ಮುದ ಅನ್ನುವಂಥದ್ದು ಮನಸ್ಸಿಗೆ ಮುದ ಅಂತ ಹೇಳಿ ನಾವು ಒಂದು ವಾಕ್ಯವನ್ನು ಕೊಡೋದಾದ್ರೆ ನೋಡ್ರಿ, ಆನಂದ ಅನ್ನುವಂತಹ ಒಂದು ಅರ್ಥವನ್ನು ಕೊಡುವಂಥದ್ದು. ಮುದ ಅನ್ನುವಂಥದ್ದು ಆನಂದ ಅನ್ನುವಂತಹ ಒಂದು ಅರ್ಥವನ್ನು ಕೊಡುವುದು. ನೆಕ್ಸ್ಟ್ ಒನ್ ನೋಡ್ರಿ, ಜಿಪುಣ ಲಿಂಗ ಬದಲಿಸಿರಿ. ಲಿಂಗ ಸ್ತ್ರೀಲಿಂಗ ಪುಲ್ಲಿಂಗ ಈ ರೀತಿಯಾಗಿರುವಂಥದ್ದು. ಇದು ಜಿಪುಣ ಅನ್ನುವಂಥದ್ದು ಪುಲ್ಲಿಂಗ ರೂಪದಲ್ಲಿ ಇರುವಂಥದ್ದು. ಜಿಪುಣ ಅನ್ನುವಂಥದ್ದು ಪುಲ್ಲಿಂಗ ರೂಪದಲ್ಲಿರುವಂಥದ್ದು. ಈ ಲಿಂಗವನ್ನು ಬದಲಿಸಿದಾಗ ಜಿಪುಣಿ, ಜಿಪುಣಿ ಅನ್ನುವಂಥದ್ದು ಜಿಪುಣಿ ಅನ್ನುವಂಥದ್ದೇನು ಸರಿಯಾದ ಉತ್ತರ. ಪುಲ್ಲಿಂಗ ಸ್ತ್ರೀಲಿಂಗ, ಜಿಪುಣಿ ಅನ್ನುವಂಥದ್ದು ಸ್ತ್ರೀಲಿಂಗವನ್ನು ಸೂಚಿಸುವಂಥದ್ದು. ಮುಂದಿನ ಪ್ರಶ್ನೆಯನ್ನು ಗಮನಿಸಿ. ವಿದ್ಯಾರ್ಥಿ ವಚನ ಬದಲಿಸಿ. ವಿದ್ಯಾರ್ಥಿ ವಚನವನ್ನು ಬದಲಿಸಿ. ಏಕವಚನ ಬಹುವಚನ. ವಿದ್ಯಾರ್ಥಿನಿ, ವಿದ್ಯಾರ್ಥಿನಿ ಅನ್ನುವಂಥದ್ದು ಏಕವಚನದಲ್ಲಿ ಇರುವಂಥದ್ದು. ಅದರ ಬಹುವಚನ ರೂಪವನ್ನು ನಾವಿಲ್ಲಿ ಗಮನಿಸೋದಾದರೆ ವಿದ್ಯಾರ್ಥಿನಿಗಳು, ವಿದ್ಯಾರ್ಥಿನಿಯಂದಿರು, ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳು. ಇಲ್ಲಿ ಸರಿಯಾದ ಉತ್ತರ ಯಾವುದು? ವಿದ್ಯಾರ್ಥಿನಿಯರು ಅನ್ನುವಂಥದ್ದು ಸರಿಯಾದ ಉತ್ತರ. ವಿದ್ಯಾರ್ಥಿನಿಯರು ಅನ್ನುವಂಥದ್ದು ಸರಿಯಾದ ಉತ್ತರ. ಇನ್ನು ಪಡೆನುಡಿಗಳು, 13ನೇ ಪ್ರಶ್ನೆ ಪಡೆನುಡಿಗಳು. ತಲೆ ಹಾಕು, ಈ ಪಡೆನುಡಿಯ ಅರ್ಥವನ್ನು ಗಮನಿಸುವುದಾದರೆ ಇಲ್ಲಿ ಮಧ್ಯಪ್ರವೇಶಿಸು, ಆಳಕ್ಕೇಳಿ, ಕಾರುಬಾರು ಮಾಡು, ತುಂಬ ಮಾತನಾಡು. ಮಧ್ಯಪ್ರವೇಶಿಸು, ಆಳಕ್ಕೇಳಿ, ಕಾರುಬಾರು ಮಾಡು, ತುಂಬ ಮಾತನಾಡು. ತಲೆ ಹಾಕು ಅಂದರೆ ಯಾವುದೇ ಒಂದು ವಿಚಾರಕ್ಕೋಸ್ಕರ ಬೇರೆಯವರು ಪದೇ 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 ಮಧ್ಯೆ ಪ್ರವೇಶ ಮಾಡ್ತಿರ್ತಾರೆ, ಪದೇ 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 ತಲೆ ಹಾಕ್ತಿರ್ತಾರೆ. ಆ ಒಂದು ಅರ್ಥವನ್ನು ಈ ಪಡೆ ನುಡಿ ಕೊಡುವಂಥದ್ದು. ಇದಕ್ಕೆ ಸರಿಯಾದ ಉತ್ತರ ಮಧ್ಯಪ್ರವೇಶಿಸು ಅನ್ನುವಂಥದ್ದು ಸರಿಯಾದ ಉತ್ತರವಾಗಿರುವಂಥದ್ದು. ತಲೆ ಹಾಕು ಪಡೆನುಡಿಯ ಅರ್ಥ ಮಧ್ಯಪ್ರವೇಶಿಸು ಅನ್ನುವಂಥದ್ದು.
ಉಲ್ಬಣ ಪದದ ವಿರುದ್ಧ ಪದ, ಅಪೋಸಿಟ್ ವರ್ಡನ್ನು ಕೇಳರಿಲ್ಲಿ. ಉಲ್ಬಣ ಪದದ ವಿರುದ್ಧ ಪದ ಆಪ್ಷನ್ ಎ ಅನಾರೋಗ್ಯ, ಆಪ್ಷನ್ ಬಿ ಕಡಿಮೆ, ಆಪ್ಷನ್ ಸಿ ಹೆಚ್ಚು, ಆಪ್ಷನ್ ಡಿ ಶಮನ ಅನ್ನುವಂಥದ್ದು. ಇಲ್ಲಿ ಉಲ್ಬಣ ಅಂದರೆ ಹೆಚ್ಚುತ್ತಿರುವ ಅನ್ನುವಂಥ ಒಂದು ಅರ್ಥವನ್ನು ಸಹ ಕೊಡುವಂಥದ್ದು ಉಲ್ಬಣ. ಶಮನ ಅನ್ನುವಂಥದ್ದು ಸರಿಯಾದ ಉತ್ತರ, ಶಮನ ಅನ್ನುವಂಥದ್ದು. 15th one, ಶುದ್ಧ ರೂಪವನ್ನು ಗುರುತಿಸಿ. ಅಂದರೆ ಇಲ್ಲಿ ಯಾವುದೇ ರೀತಿಯ ಅಕ್ಷರಗಳ ತಪ್ಪಾಗಿರ್ಬೋದು, ಹೌದಾ, ಅನುಸ್ವಾರ ವಿಸರ್ಗ ತಪ್ಪಾಗಿರ್ಬೋದು ಅಥವಾ ದೀರ್ಘ ಸ್ವರದ ಏನಾದರೂ ತಪ್ಪಾಗಿರ್ಬೋದು, ಅದನ್ನೇನು ಅಂತಂದರೆ ಶುದ್ಧ ರೂಪದಲ್ಲಿ ನಾವು ಗುರುತಿಸುವಂಥದ್ದು. ಮನರಂಜನೆ, ಮನಃರಂಜನೆ, ಮನೋರಂಜನೆ, ಮನೋರಚನೆ ಅನ್ನುವಂಥದ್ದು. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಕರೆಕ್ಟ್, ಆಪ್ಷನ್ 1 ಮನರಂಜನೆ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಇನ್ನು 16ನೇ ಪ್ರಶ್ನೆ, ಉತ್ ದ ವ ಇವು ವಿಭಕ್ತಿ ಪ್ರತ್ಯಯಗಳು, ಕಾಲಸೂಚಕ ಪ್ರತ್ಯಯಗಳು, ಅಖ್ಯಾತ ಪ್ರತ್ಯಯಗಳು ಯಾವುದೂ ಅಲ್ಲ. ಉತ್ ದ ವ ಅನ್ನುವಂಥದ್ದು ಇಲ್ಲಿ ಕೊಟ್ಟಿರುವಂಥದ್ದು ಕಾಲಗಳ ಬಗ್ಗೆ, ಅಂದರೆ ಕಾಲಸೂಚಕ ಪ್ರಶ್ನೆಗಳ ಬಗ್ಗೆ ಇರುವಂಥದ್ದು. ಉತ್ ದ ವ, ಉತ್ತ ಅನ್ನುವಂಥದ್ದು ವರ್ತಮಾನ ಕಾಲದ ಸೂಚಕ ಪ್ರತ್ಯಯ, ಇನ್ನು ಧ ಅನ್ನುವಂಥದ್ದು ಭೂತಕಾಲ ಸೂಚಕ ಪ್ರತ್ಯಯ, ಇನ್ನು ವ ಅನ್ನುವಂಥದ್ದು ಭವಿಷ್ಯತ್ ಕಾಲ ಸೂಚಕ ಪ್ರತ್ಯಯ. ಹಾಗಾಗಿ ಉತ್ ದ ವ ಅನ್ನುವಂಥ ಅಕ್ಷರಗಳು ಇವು ಕಾಲಸೂಚಕ ಪ್ರತ್ಯಯಗಳಾಗಿವೆ. ಇವುಗಳು ಕಾಲಸೂಚಕ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳು, ಪಡೆನುಡಿಗಳು, ಸಮಾನಾರ್ಥಕ ಪದಗಳು ಇವುಗಳು ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಹಾಗಾಗಿ ಇವುಗಳನ್ನು ಹೆಚ್ಚು ಹೆಚ್ಚು ಪ್ರಾಕ್ಟೀಸನ್ನು ಮಾಡಬೇಕಾಗಿರುವುದು. ನೆಕ್ಸ್ಟ್ ಕ್ವಶನ್ ನೋಡುವ ಈಗ 17ನೇ ಪ್ರಶ್ನೆ, ತಾನು, ತಾವು, ತನ್ನ, ತಮ್ಮ ಈ ಸರ್ವನಾಮಗಳು ಯಾವುದಕ್ಕೆ ಉದಾಹರಣೆ? ತಾನು, ತಾವು, ತನ್ನ, ತಮ್ಮ ಈ ಸರ್ವನಾಮಗಳು ಯಾವುದಕ್ಕೆ ಉದಾಹರಣೆ? ಫಸ್ಟ್ ಒನ್ ಆತ್ಮಾರ್ಥಕ ಸರ್ವನಾಮ, ಸೆಕೆಂಡ್ ಒನ್ ಪುರುಷಾರ್ಥಕ ಸರ್ವನಾಮ, ಥರ್ಡ್ ಒನ್ ಪ್ರಶ್ನಾರ್ಥಕ ಸರ್ವನಾಮ, ಮೇಲಿನ ಯಾವುದೂ ಅಲ್ಲ. ಇವುಗಳು ಯಾವುದಕ್ಕೆ ಉದಾಹರಣೆ ಅಂತಂದರೆ ಆತ್ಮಾರ್ಥಕ ಸರ್ವನಾಮಕ್ಕೆ ಉದಾಹರಣೆಯಾಗಿರುವಂಥದ್ದು. ತಾನು, ತಾವು, ತನ್ನ, ತಮ್ಮ ಅನ್ನುವಂಥದ್ದು ಆತ್ಮಾರ್ಥಕ ಸರ್ವನಾಮಗಳು. ಇನ್ನು ಕೆಳಗಿನ ವಾಕ್ಯದಲ್ಲಿರುವ 18ನೇ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರುವ ಪದಗಳಲ್ಲಿ ಒಂದು ತಪ್ಪಾಗಿದೆ, ಅದನ್ನು ಗುರುತಿಸಿ. ನಾವು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಇಲ್ಲಿ ಗಮನಿಸುವಂತಹ ವಾಕ್ಯ ಯಾವುದು ಅಂತಂದರೆ ನಾವು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ನಾವು ನಮ್ಮ ನಾವು ನಮ್ಮ ಪರಿಸರವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ಈ ವಾಕ್ಯದಲ್ಲಿ ತಪ್ಪಾಗಿರುವಂಥ ಒಂದು ಪದವನ್ನು ನಾವು ಹುಡುಕುವಂಥದ್ದು ನೋಡ್ರಿ. ಫಸ್ಟ್ ಒನ್ ಪರಿಸರ, ಸೆಕೆಂಡ್ ಒನ್ ಸ್ವಚ್ಛವಾಗಿ, ಥರ್ಡ್ ಒನ್ ನಮ್ಮ, ಫೋರ್ತ್ ಒನ್ ಇಟ್ಟುಕೊಳ್ಳಬೇಕು. ಇಲ್ಲಿ ಸ್ವಚ್ಛವಾಗಿ ಎನ್ನುವಂಥದ್ದು ತಪ್ಪಾಗಿರುವಂಥದ್ದು, ಆಪ್ಷನ್ 2 ತಪ್ಪಾಗಿರುವಂಥದ್ದು. ಸ್ವಚ್ಛವಾಗಿ, ಸ್ವಚ್ಛವಾಗಿ ಈ ರೀತಿಯಾಗಿ ದೊಡ್ಡ ಛ ಇಲ್ಲಿ ಒತ್ತಕ್ಷರವಾಗಿ ಬರುವಂಥದ್ದು, ಅವರು ಸಣ್ಣ ಛ ಅನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ತಪ್ಪಾಗಿರುವಂಥದ್ದು ಸ್ವಚ್ಛವಾಗಿ ಎನ್ನುವಂಥದ್ದು. ಮುಂದಿನ ಪ್ರಶ್ನೆಗೆ ಹೋಗೋಣ. 19ನೇ ಪ್ರಶ್ನೆ, ಅರರೆ ಗಿಣಿರಾಮ ವಾಕ್ಯದಲ್ಲಿ ಅರೆರೆ ಎಂಬುದು. ಅರೆರೆ ಗಿಣಿರಾಮ, ಅರೆರೆ ಗಿಣಿರಾಮ ವಾಕ್ಯದಲ್ಲಿ ಅರರೆ ಎಂಬುದು. ಈ ಅರರೆ ಅನ್ನುವಂತಹ ಪದವನ್ನು ಅನುಕರಣಾವ್ಯಯ, ಭಾವಸೂಚಕಾವ್ಯಯ, ಸಂಬಂಧ ಸೂಚಕಾವ್ಯಯ, ಸಾಮಾನ್ಯ ಅವ್ಯಯ ಅನ್ನುವಂಥದ್ದನ್ನು ಅವರು ಕೊಟ್ಟಿರುವುದು. ಅನುಕರಣಾವ್ಯಯ ಆಗತ್ತಾ ಅರರೆ ಅನ್ನುವಂಥದ್ದು? ಅನುಕರಣಾವ್ಯಯ ಅಲ್ಲ, ಭಾವಸೂಚಕಾವ್ಯಯ. ಭಾವಸೂಚಕಾವ್ಯಯ. ಅರರೆ ಅನ್ನುವಂಥದ್ದು ಒಂದು ಆಶ್ಚರ್ಯವನ್ನು ಸೂಚಿಸುವಂಥದ್ದು, ಹೌದಾ? ಭಾವನೆಗಳನ್ನು ಸೂಚಿಸುವಂಥದ್ದು, ಭಾವಸೂಚಕವಾಗಿರುವಂಥದ್ದು. ಹಾಗಾಗಿ ಅರರೆ ಅನ್ನುವಂಥದ್ದು ಅದು ಭಾವಸೂಚಕಾವ್ಯಯ. ಇನ್ನು ನೆಕ್ಸ್ಟ್ ಒನ್, ಸೂರ್ಯ ಮೂಡಣದಲ್ಲಿ ಉದಯಿಸಿ ಪಡುವಣದಲ್ಲಿ ಮುಳುಗುತ್ತಾನೆ. ಸೂರ್ಯ ಮೂಡಣದಲ್ಲಿ ಉದಯಿಸಿ ಪಡುವಣದಲ್ಲಿ ಮುಳುಗುತ್ತಾನೆ. ಮೂಡಣ ಅಂದರೆ ಯಾವ ದಿಕ್ಕು ಅನ್ನುವಂಥದ್ದು ಅನ್ನೋದು ನಮಗೆ ಗೊತ್ತಿರಬೇಕಾಗಿರುವಂಥದ್ದು. ಮೂಡಣ ಅಂತಂದರೆ ಪೂರ್ವ ದಿಕ್ಕು, ಮೂಡಣ ಅಂತಂದರೆ ಪೂರ್ವ ದಿಕ್ಕು. ಹಾಗಾಗಿ ಇಲ್ಲಿ ಮೂಡಣ ಪಡುವಣ, ಮೂಡಣ ಪಡುವಣ ಅನ್ನುವಂಥದ್ದು ದಿಗ್ವಾಚಕ, ದಿಕ್ಕುಗಳನ್ನು ಸೂಚಿಸುವಂಥದ್ದು. ದಿಗ್ವಾಚಕ, ದಿಕ್ಕುಗಳನ್ನು ಸೂಚಿಸುವಂತಹ ಒಂದು ಪದಗಳು ಮೂಡಣ ಪಡುವಣ ಅನ್ನುವಂಥದ್ದು. ಹಾಗಾಗಿ ಇವು ದಿಗ್ವಾಚಕ ಆಗಿರೋದು. ಪಡುವಣ, ಮೂಡಣ, ಇವುಗಳು ಮೂಡಣ, ಪಡುವಣ, ತೆಂಕಣ, ಬಡಗಣ ಅನ್ನುವಂಥದ್ದು. ಮೂಡಣ, ಪಡುವಣ, ತೆಂಕಣ, ಬಡಗಣ.
ಈ ನಾಲ್ಕು ದಿಕ್ಕುಗಳು ಸಹ ಬಹಳಷ್ಟು ಮುಖ್ಯವಾಗಿರುವಂಥದ್ದು. ಸೂರ್ಯ ಮೂಡಣದಲ್ಲಿ ಉದಯಿಸಿ ಪಡುವಣದಲ್ಲಿ ಮುಳುಗುತ್ತಾನೆ. ಸೂರ್ಯ ಪೂರ್ವದಲ್ಲಿ ಹುಟ್ಟಿ ಪಶ್ಚಿಮದಲ್ಲಿ ಮುಳುಗುತ್ತಾನೆ. ಪಡುವಣ ಅಂತಂದರೆ ಪಶ್ಚಿಮ ಅಂತ ಅರ್ಥ. ಪಡುವಣ ಅಂತಂದರೆ ಪಶ್ಚಿಮ, ತೆಂಕಣ ಅಂದರೆ ದಕ್ಷಿಣ, ಬಡಗಣ ಅಂದರೆ ಉತ್ತರ ಅಂಥೇಳಿ. ಹಾಗಾಗಿ ಈ ದಿಕ್ಕುಗಳು ಸ್ಪಷ್ಟವಾಗಿ ಗೊತ್ತಿರಲೇಬೇಕು. ಇಲ್ಲಿ ಒಂದು ಪರಿಚ್ಛೇದವನ್ನು ಕೊಟ್ಟಿರುವಂಥದ್ದು, ಪರಿಚ್ಛೇದ ಗದ್ಯ ಭಾಗವನ್ನು ಕೊಟ್ಟಿರುವಂಥದ್ದು. ಆ ಗದ್ಯ ಭಾಗವನ್ನು ನಾವು ಸರಿಯಾಗಿ ಓದಿ ಅದನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಅಥವಾ ಅದನ್ನು ಸರಿಯಾಗಿ ಗ್ರಹಿಸಿಕೊಂಡು ಅಲ್ಲಿ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಸರಿಯಾದ ಒಂದು ಉತ್ತರವನ್ನು ಹುಡುಕುವಂಥ ಕೆಲಸ ನಮ್ಮದಾಗಿರ್ಬೇಕೀಗ. ಆ ಪ್ರಶ್ನೆಗಳಿಗೆ ಸರಿಯಾದ ಉತ್ತರ ಸಿಗಬೇಕು ಅಂತಂದರೆ ಈ ಪರಿಚ್ಛೇದವನ್ನು ಅಥವಾ ಈ ಗದ್ಯ ಭಾಗವನ್ನು ನಾವು ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಬೇಕು. ಆ ಗದ್ಯ ಭಾಗ ಸರಿಯಾಗಿ ಅರ್ಥ ಆದಾಗ ಮಾತ್ರ ಆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ನಾವು ಉತ್ತರಿಸಲು ಸಾಧ್ಯವಾಗುವಂಥದ್ದು. ಇಲ್ಲಿ ನೋಡ್ರಿ ಒಂದ್ಸಲ, ಒಮ್ಮೆ ಒಬ್ಬ ವ್ಯಕ್ತಿಯು ತನ್ನ ಹೆಂಡತಿಯೊಂದಿಗೆ ಸ್ವಲ್ಪ ದೂರದಲ್ಲಿದ್ದ ತನ್ನ ಗೆಳೆಯನನ್ನು ತನ್ನ ಹೆಂಡತಿಯೊಂದಿಗೆ ನೋಡಲು ಹೊರಟನು. ಆಗ ಅವರು ದಾರಿಯಲ್ಲಿ ತುಂಬ ಹಳೆಯ ಹಾಗೂ ಅಸುರಕ್ಷಿತವಾದ ಒಂದು ಸೇತುವೆ ಇರುವುದನ್ನು ನೆನಪಿಸಿಕೊಂಡರು. ಹೆಂಡತಿಯು ಗಂಡನಿಗೆ, ನಾವು ಆ ಸೇತುವೆಯ ಮೇಲೆ ಹೋಗುವುದು ಬೇಡ ಎಂದಳು. ಆಗ ಗಂಡನು, ಹೌದು, ನಾವು ಕೆಳಗೆ ಬಿದ್ದರೆ ಕಷ್ಟ ಎಂದನು. ಆಗ ಮಧ್ಯದಲ್ಲಿ ಹೆಂಡತಿಯು, ಒಂದು ವೇಳೆ ಕೊಳೆತ ಹಲಗೆ ಮೇಲೆ ಹೆಜ್ಜೆ ಇಟ್ಟಾಗ ಅದು ಮುರಿದು ನಿಮ್ಮ ಕಾಲು ಮುರಿದರೆ ಯಾರು ನಿಮ್ಮನ್ನು ನೋಡಿಕೊಳ್ಳುವವರು ಎಂದಳು. ಆಗ ಗಂಡ, ಹಾಗೇನಾದರೂ ಆದರೆ ನಾವು ಹಸಿವೆಯಿಂದ ಸಾಯಬೇಕಾಗುತ್ತದೆ ಎಂದನು. ಹೀಗೆ ಅವರು ಮುಂದೆ ತಮಗಾಗುವ ದುರಾದೃಷ್ಟದ ಬಗ್ಗೆ ಕಲ್ಪಿಸಿಕೊಳ್ಳುತ್ತಾ ಬಂದು ಸೇತುವೆಯನ್ನು ತಲುಪಿದರು. ಆದರೆ ಅವರಿಗೆ ಆಶ್ಚರ್ಯ ಕಾದಿತ್ತು. ಆ ಸೇತುವೆಯನ್ನು ಹೊಸದಾಗಿ ನವೀಕರಣ ಮಾಡಲಾಗಿತ್ತು. ಅವರು ಸುರಕ್ಷಿತವಾಗಿ ದಾಟಿದರು. ಆದ್ದರಿಂದ ನಾವು ಋಣಾತ್ಮಕವಾಗಿ ವಿಚಾರ ಮಾಡಿ ವೃಥಾ ಚಿಂತಿಸುವುದನ್ನು ಬಿಡಬೇಕು. ಅಂದರೆ ನಮ್ಮ ಆಲೋಚನೆಗಳು ಯಾವ ರೀತಿಯಾಗಿರಬೇಕು, ಆಲೋಚನೆಗಳು ಧನಾತ್ಮಕವಾಗಿರಬೇಕು, ಪಾಸಿಟಿವ್ ಆಗಿ ನಮ್ಮ ಯೋಚನೆಗಳು ಇರಬೇಕು ಅನ್ನುವಂಥದ್ದು ಈ ಪರಿಚಯದಲ್ಲೇ ಕೊಟ್ಟಿರುವಂಥದ್ದು. ನೋಡ್ರಿ, ಇನ್ನು ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಈ ಪ್ರಶ್ನೆಗಳಿಗೆ ನಾವು ಉತ್ತರಿಸಬಹುದು. ಒಮ್ಮೆ ಒಬ್ಬ ವ್ಯಕ್ತಿಯು ತನ್ನ ಹೆಂಡತಿಯೊಂದಿಗೆ ಸ್ವಲ್ಪ ದೂರದಲ್ಲಿದ್ದ ತನ್ನ ಗೆಳೆಯನನ್ನು ನೋಡಲು ಹೊರಟನು. ಅವರು ಗಂಡ ಹೆಂಡತಿ ಏನು ಮಾಡ್ತಾರಂದ್ರೆ ತಮ್ಮ ಒಬ್ಬ ಆತ್ಮೀಯ ಗೆಳೆಯನನ್ನು ನೋಡೋಕ್ಕೋಸ್ಕರ ಅವರು ಹೋಗಬೇಕಾಗಿರುತ್ತೆ. ಅವ್ರು ಏನು ಅಂತಂದ್ರೆ ಅಲ್ಲಿ ಒಂದು ಸೇತುವೆಯನ್ನು ದಾಟ್ಕೊಂಡು ಹೋಗಬೇಕಾಗಿರುತ್ತೆ. ಅವರು ಸೇತುವೆಯನ್ನು ದಾಟ್ಕೊಂಡು ಹೋಗಬೇಕಾಗಿರುತ್ತೆ. ಆ ಸೇತುವೆ ಬಹಳಷ್ಟು ಹಳೆಯದಾಗಿರುವಂತಹ ಸೇತುವೆ, ಅಸುರಕ್ಷಿತ. ಸುರಕ್ಷಿತ ಪದದ ವಿರುದ್ಧಾರ್ಥಕ ಪದ ಅಸುರಕ್ಷಿತ ಅನ್ನುವಂಥದ್ದು. ಆ ಅಸುರಕ್ಷಿತ ಒಂದು ಸೇತುವೆಯನ್ನು ದಾಟಿಕೊಂಡು ಹೋಗಬೇಕಾಗಿರುತ್ತೆ. ಅದು ಸುರಕ್ಷಿತವಾಗಿಲ್ಲ ಅನ್ನುವಂಥದ್ದು ಅವರಿಗೆ ನೆನಪಾಗಿರತ್ತ, ಆ ಗಂಡ ಹೆಂಡತಿಗೆ ನೆನಪಾಗಿರತ್ತ. ಆವಾಗ ಹೆಂಡತಿಯು ಏನು ಹೇಳ್ತಾಳೆ ತನ್ನ ಗಂಡನಿಗೆ, ನಾವು ಆ ಸೇತುವೆಯ ಮೇಲೆ ದಾಟ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾಳೆ ಅವಳು. ಆ ಹೆಂಡತಿ ಆ ಸೇತುವೆಯನ್ನು ದಾಟ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾಳೆ. ಆಗ ಗಂಡ ಏನು ಹೇಳ್ತಾನೋ, ಹೌದು, ನಾವು ಆ ಸೇತುವೆಯನ್ನು ದಾಟ್ಕೊಂಡು ಹೋಗೋದು ಬೇಡ, ಆ ಸೇತುವೆಯಿಂದ ನಾವು ಕೆಳಗೆ ಬಿದ್ದರೆ ಕಷ್ಟ ಆಗತ್ತೆ ಅಂಥೇಳಿ ಆ ಗಂಡ ಆ ಹೆಂಡತಿಗೆ ಹೇಳ್ದ ಅಂಥೇಳಿ. ಇನ್ನು ನೆಕ್ಸ್ಟ್ ಏನು ಸಂಭಾಷಣೆ ಆಗುತ್ತೆ, ಆಗ ಹೆಂಡತಿ ಏನು ಹೇಳ್ತಾಳೆ ಅಂತಂದರೆ, ಆ ಬಹಳಷ್ಟು ಹಳೆಯದಾದ ಸೇತುವೆ ಅಲ್ಲ, ಆ ಸೇತುವೆಯನ್ನು ಕೊಳೆತ ಒಂದು ಹಲಿಗೆಯ ಮೇಲೆ ನಾವು ಕಾಲನ್ನು ಇಟ್ಟಾಗ ಅದು ಮುರಿದೇನು ಕಾಲು ಜಾರಿ ಕೆಳಗಡೆ ಬಿದ್ದರೆ ನೀವು ನಿಮ್ಮನ್ನು ನೋಡ್ಕೊಳ್ಳೋರು ಯಾರು, ಅಥವಾ ಸಾರಿ ನಿಮ್ಮನ್ನು ನೋಡ್ಕೊಳ್ಳೋರು ಯಾರು ಅಂಥೇಳಿ ಆ ಹೆಂಡತಿ ಅವನಿಗೆ ಕೇಳ್ತಾಳೆ. ಆವಾಗ ಗಂಡ ಏನು ಹೇಳ್ತಾನೆ ನೋಡ್ರಿ, ಹಾಗೇನಾದರೂ ಆದರೆ ನಾವು ಹಸಿವೆಯಿಂದ ಸಾಯಬೇಕಾಗುತ್ತದೆ ಅನ್ನುವಂಥ ಉತ್ತರ ಗಂಡ ಹೆಂಡತಿಗೆ ಕೊಟ್ಟ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಇವರು ಹೀಗೆ ಏನು ಅಂತಂದರೆ ತಮಗಾಗುವಂಥ ಒಂದು ಅಪಾಯವನ್ನು ಇವರು ಏನು ತಮಗಾಗುವಂತಹ ಒಂದು ದುರಾದೃಷ್ಟದ ಒಂದು ಯೋಚನೆಯನ್ನು ಮಾಡ್ಕೋತಿ ಏನು ಅಂತಂದ್ರೆ ಸೇತುವೆಯನ್ನು ತಲುಪಿದ್ರು ಅನ್ನುವಂಥದ್ದು. ಆ ಸೇತುವೆಯನ್ನು ತಲುಪಿ ಅವರು ಮುಂದೆ ಹೋದಾಗ ಅವರಿಗೆ ಒಂದು ಆಶ್ಚರ್ಯ ಕಾದಿತ್ತು. ಅವರಿಗೊಂದು ಆಶ್ಚರ್ಯ ಕಾದಿತ್ತು. ಆ ಆಶ್ಚರ್ಯ ಏನು ಅಂತಂದ್ರೆ ಆ ಸೇತುವೆಯನ್ನು ಏನು ಅಂತಂದ್ರೆ ಹೊಸದಾಗಿ ನವೀಕರಣ ಮಾಡಿದರು. ಇವರು ಸುರಕ್ಷಿತವಾಗಿ ದಾಟಿದರು. ಆದ್ದರಿಂದ ನಾವು ಋಣಾತ್ಮಕವಾಗಿ ವಿಚಾರ ಮಾಡಿ ವೃಥಾ ಚಿಂತಿಸುವುದನ್ನು ಬಿಡಬೇಕು. ಏನು ಅಂತಂದರೆ ಅವ್ರು ಅಂದ್ಕೊಂಡಿರೋ ಥರ ಯಾವುದೇ ರೀತಿಯ ಅಪಾಯ ಅಲ್ಲಿ ಕಾದಿರಲ್ಲ ಅವರಿಗೆ. ಯಾಕಂದರೆ ಅದನ್ನು ನವೀಕರಣ ಮಾಡಿದರು ಹೊಸದಾಗಿ. ಏನು ಅಂತಂದ್ರೆ ಅದನ್ನು ಸುರಕ್ಷಿತವಾಗಿ ನವೀಕರಣವನ್ನು ಮಾಡಿ ಆ ಸೇತುವೆಗೆ ಯಾರು ಅಪಾಯ ಆಗದೇ ರೀತಿ ಅದನ್ನು ಕಟ್ಟಿದ್ರು ಅನ್ನುವಂಥದ್ದು. ಹಾಗಾಗಿ ಅವರಿಗೆ ಗಂಡ ಹೆಂಡತಿಗೆ ಅನಿಸುತ್ತೆ, ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡಿದ್ವಿ, ಋಣಾತ್ಮಕವಾಗಿ ನಾವು ಯೋಚನೆ ಮಾಡಿ ಚಿಂತಿಸಿದ್ವಿ ಅನ್ನುವಂತಹ ಮಾತು ಗಂಡ ಹೆಂಡತಿ ಮಾತಾಡ್ಕೊಂಡ್ರು ಅನ್ನುವಂಥದ್ದು. ಇಷ್ಟು ಸರಿಯಾಗಿ ಓದ್ಕೊಂಡ್ರೆ ಈ ಪರಿಚ್ಛೇದ ಅರ್ಥ ಆಗುತ್ತೆ ಅನ್ನುವಂಥದ್ದು. ಇನ್ನು ಫಸ್ಟ್ ಒನ್ ಕ್ವಶನ್ ನೋಡ್ರಿ, 21 ಈ ಪ್ಯಾಸೇಜಲ್ಲಿ ಫಸ್ಟ್ ಒನ್ ಕ್ವಶನ್, ಗಂಡ ಮತ್ತು ಹೆಂಡತಿ ಎಲ್ಲಿಗೆ ಹೊರಟಿದ್ದರು? ಗಂಡ ಮತ್ತು ಹೆಂಡತಿ ಎಲ್ಲಿಗೆ ಹೊರಟಿದ್ದರು? ನದಿಯನ್ನು ದಾಟಲು, ಹಳೆಯ ಸೇತುವೆ ಮೇಲೆ ನಡೆಯಲು, ಅವರ ಗೆಳೆಯನನ್ನು ಭೇಟಿಯಾಗಲು, ಖಾಸಗಿಯಾಗಿ ಮಾತನಾಡಲು. ಪ್ಯಾಸೇಜು ಫಸ್ಟಿಂದನೇ ಕ್ವಶನ್ಸ್ಗೂ ಬರುವಂಥದ್ದು. ಇಲ್ಲಿಂದಾನೇ ಸ್ಟಾರ್ಟ್ ಮಾಡ್ತಾರೆ ಅವರು. First one, second one, third one, fourth one, ಇದೇ ರೀತಿ ಹಂತ ಹಂತವಾಗಿ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಹಾಗಾಗಿ ನಾವು ಡೈರೆಕ್ಟ್ ಓದದೆ ಆನ್ಸರ್ ಮಾಡಬಾರ್ದು, ಅದನ್ನು ಓದಬೇಕು ಸರಿಯಾಗಿ, ನಾವು ಅರ್ಥ ಮಾಡ್ಕೋಬೇಕು, ಆಮೇಲೆ ಆನ್ಸರನ್ನು ಮಾಡುವಂಥದ್ದು. ಗಂಡ ಮತ್ತು ಹೆಂಡತಿ ಎಲ್ಲಿಗೆ ಹೊರಟಿದ್ದರು ಅಂತಂದರೆ ಅವರು ಎಲ್ಲಿ ಹೊರಟಿದ್ರು? ತಮ್ಮ ಗೆಳೆಯನನ್ನು ಭೇಟಿಯಾಗಲು ಹೊರಟಿದ್ರು ಅನ್ನುವಂಥದ್ದು. ತಮ್ಮ ಗೆಳೆಯನನ್ನು ಭೇಟಿಯಾಗಲು ಗಂಡ ಮತ್ತು ಹೆಂಡತಿ ಹೊರಟಿದ್ದರು. ಆಪ್ಷನ್ 3 ಸರಿಯಾದ ಉತ್ತರ. ಸ್ವಲ್ಪ ದೂರ ಹೋದ ಮೇಲೆ ಅವರು ಏನು ನೆನಪಿಸಿಕೊಂಡರು? ಅವರು ಸ್ವಲ್ಪ ದೂರ ಕ್ರಮಿಸಿದ ಮೇಲೆ ಏನಂತ ನೆನಪು ಮಾಡಿಕೊಂಡ್ರು ಅಂಥೇಳಿ ಅವರು ನದಿಯ ಮೇಲೆ ಹಳೆಯದಾದ ಸೇತುವೆ ಇರುವುದನ್ನು, ನದಿಯ ಮೇಲೆ ಹಳೆಯದಾದ ಸೇತುವೆ ಇರುವುದನ್ನು ಅವರು ಗಂಡ ಹೆಂಡತಿ ಇಬ್ಬರು ನೆನಪು ಮಾಡಿಕೊಂಡ್ರು ಅನ್ನುವಂಥದ್ದು. ಇನ್ನು ಅವರು ಸೇತುವೆ ಮೇಲೆ ಹೋಗಬಾರದೆಂದು ಏಕೆ ನಿರ್ಧರಿಸಿದರು? ಅವರು ಸೇತುವೆ ಮೇಲೆ ಹೋಗಬಾರದೆಂದು ಏಕೆ ನಿರ್ಧರಿಸಿದರು? ಕೆಳಗೆ ಬೀಳಬಹುದು ಎಂದು, ಸೇತುವೆ ಮುರಿದು ಕೆಳಗೆ ಬೀಳಬಹುದೆಂದು, ಗೆಳೆಯನು ಅಲ್ಲಿ ಇರಬಹುದೆಂದು, ಅದಾಗಲೇ ಕತ್ತಲೆಯಾಗಿದೆ ಎಂದು. ಅವರು ಯಾಕಾಗಿ ಸೇತುವೆ ಮೇಲೆ ಹೋಗಬಾರ್ದು ಅಂತ ಅಂದರೆ ಕೆಳಗೆ ಬೀಳಬಹುದು ಅನ್ನುವಂತಹ ಆತಂಕ ಅವರಲ್ಲಿ ಇರೋದ್ರಿಂದ ಅವರು ಆ ಸೇತುವೆ ಮೇಲೆ ಹೋಗಬಾರ್ದು ಅನ್ನುವಂತಹ ಒಂದು ನಿರ್ಧಾರವನ್ನು ಮಾಡಿದರು ಅನ್ನುವಂಥದ್ದು. ನೆಕ್ಸ್ಟ್ ಒನ್ ಕ್ವಶನ್, ಅವರು ಸೇತುವೆಯನ್ನು ತಲುಪಿದಾಗ ಏನನ್ನು ಕಂಡರು? ಅವರು ಸೇತುವೆಯನ್ನು ತಲುಪಿದಾಗ ಏನನ್ನು ಕಂಡರು ಅನ್ನುವಂಥದ್ದು. ಆಪ್ಷನ್ ಎ, ಸೇತುವೆಯು ಈಗಾಗಲೇ ಬಿದ್ದಿರುವುದನ್ನು ಕಂಡರು, ಹೊಸ ಸೇತುವೆಯನ್ನು ಕಟ್ಟಿರುವುದನ್ನು ಕಂಡರು, ಅವರು ಅವರ ಗೆಳೆಯನು ಅವರನ್ನು ಸ್ವಾಗತಿಸಲು ಅಲ್ಲಿಗೆ ಬಂದಿರುವುದನ್ನು ಕಂಡರು, ನದಿಯಲ್ಲಿ ನೀರು ಕಡಿಮೆಯಾಗಿರುವುದನ್ನು ಕಂಡರು. ಸರಿಯಾಗಿ ಓದಬೇಕು ಪ್ರಶ್ನೆಯನ್ನು. ಅವರು ಸೇತುವೆಯನ್ನು ತಲುಪಿದಾಗ ಏನನ್ನು ಕಂಡರು ಅಂತಂದರೆ ಹೊಸ ಸೇತುವೆಯನ್ನು ಕಟ್ಟಿರುವುದನ್ನು, ಅಂದರೆ ಅವರು ನವೀಕರಣ ಮಾಡಿರ್ತಾರೆ, ಹೊಸ ಸೇತುವೆಯನ್ನು ಕಟ್ಟಿರುವುದನ್ನು ಅವರು ಕಂಡರು, ಅದನ್ನು ಕಂಡು ಆಶ್ಚರ್ಯ ಆದರು ಅನ್ನುವಂಥದ್ದು. ನೆಕ್ಸ್ಟ್ ಒನ್ ಕ್ವಶನ್, ದುರಾದೃಷ್ಟ ಎಂದರೆ? ದುರಾದೃಷ್ಟ ಎಂದರೆ ಆಪ್ಷನ್ ಎ ಕೆಟ್ಟಗಳಿಗೆ, ಆಪ್ಷನ್ 2 ಅಂಜಿಕೆ, ಆಪ್ಷನ್ 3 ಚಿಂತೆ, ಆಪ್ಷನ್ 4 ಸುರಕ್ಷತೆ ಅನ್ನುವಂಥದ್ದು. ಇಲ್ಲಿ ಇದಕ್ಕೆ ಹೊಂದುವ ಸರಿಯಾದ ಉತ್ತರ ಕೆಟ್ಟಗಳಿಗೆ ಅನ್ನುವಂಥದ್ದು. ಈ ಕೆಟ್ಟಗಳಿಗೆ ಅನ್ನುವಂಥದ್ದು ಇದಕ್ಕೆ ಸರಿಯಾಗಿ ಹೊಂದುವಂತಹ ಉತ್ತರವಾಗಿರುತ್ತದೆ, ದುರಾದೃಷ್ಟ ಅನ್ನುವಂಥದ್ದು. 25 ಪ್ರಶ್ನೆಗಳು ಪೂರ್ಣಗೊಂಡಿವೆ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you, ಧನ್ಯವಾದಗಳು.